ಫ್ರೆಂಡ್ಸ್, ಹಿಂದಿನ ಕಾಲದಲ್ಲಿ ಜನರು ತಮಗೆ ಬೇಕಾದಂಥ ದಿನಸಿ ತರಕಾರಿ ಪದಾರ್ಥಗಳನ್ನು ತಾವೇ ಬೆಳೆದು ಅಡುಗೆಗೆ ಬಳಸ್ತಿದ್ರು. ಆದರೆ ಇವತ್ತಿನ ಕಾಲದಲ್ಲಿ ನಾವು ಎಲ್ಲವೂ ಕೂಡ ಅಂಗಡಿಯಿಂದಲೇ ತಂದು ಬಳಸಬೇಕು. ಅದರಲ್ಲಿ ಎಷ್ಟೋ ಕೆಮಿಕಲ್ಸು ಮಿಕ್ಸ್ ಆಗುತ್ತೆ ಅಂತಲೇ ಹೇಳ್ಬೋದು. ಆದರೂ ಕೆಲವರು ತಮಗೆ ಸಾಧ್ಯವಾದಷ್ಟು ಪದಾರ್ಥಗಳನ್ನು ಮನೆಯಲ್ಲೇ ಮಾಡ್ಕೊಳ್ತಾರೆ. ನಾನಿವತ್ತು ಅಂಥ ಪದಾರ್ಥಗಳಲ್ಲಿ ಒಂದು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡಿ ತಿಂಗಳಾದ್ರೂ ಕೆಡ್ದಂಗೆ ಯಾವ ಥರ ಇಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಹಾಯ್, ನಮಸ್ತೆ ಫ್ರೆಂಡ್ಸ್, ಎಲ್ರಿಗೂ S K cookie YouTube ಚಾನಲ್ಗೆ ಸ್ವಾಗತ. ಯಾರೆಲ್ಲ ವೀಡಿಯೋ ನೋಡ್ತಾ ಇದ್ದೀರಾ ದಯವಿಟ್ಟು ಎಲ್ಲೂ ಸ್ಕಿಪ್ ಮಾಡದೆ ವೀಡಿಯೋ ನೋಡಿ, ಹಾಗೆಯೇ ನಮ್ಮ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ, ತುಂಬಾ ಹೆಲ್ಪ್ ಆಗುತ್ತೆ. ಬನ್ನಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡೋದು ಹೇಗೆ ಅಂತ ನೋಡೋಣ. ನಾನು ಇದಕ್ಕೆ ಒಂದು ಕಾಲು ಕೆ ಜಿ ಬೆಳ್ಳುಳ್ಳಿ ತಗೊಂಡಿದ್ದೀನಿ, ಒಂದು ಕಾಲು ಕೆ ಜಿ ಶುಂಠಿ ತಗೊಂಡಿದ್ದೀನಿ, ಒಂದು ಟೇಬಲ್ ಸ್ಪೂನಷ್ಟು ಉಪ್ಪು ತಗೊಂಡಿದ್ದೀನಿ. ಫ್ರೆಂಡ್ಸ್, ನಾನು ತಗೊಂಡಿದ್ದಂಥ ಶುಂಠಿನ ನೀರಿನಲ್ಲಿ ನೆನೆಯೋಕ್ಕಿಟ್ಟಿದ್ದೆ. ಈಗ ಇದನ್ನು ನೀಟಾಗಿ ತೊಳೆದು ಸಿಪ್ಪೆ ತಗೊಳ್ತಾ ಇದ್ದೀನಿ. ನಾವು ಬೆಳೆದಿರೋ ಶುಂಠಿ ಆದರೆ ಸುಮ್ಮನೆ ತೊಳೆದ್ರೆ ಸಾಕು, ಯಾವುದೇ ಸಿಪ್ಪೆ ತೆಗೆಯೋ ಅವಶ್ಯಕತೆ ಇರಲ್ಲ. ಆದರೆ ತಂದಿರೋ ಶುಂಠಿ ಆದರೆ ಅದರಲ್ಲೆಲ್ಲನ ಶುಂಠಿ ಕೆಡಬಾರ್ದು ಅಂತ ಕೆಮಿಕಲ್ಸ್ ಎಲ್ಲ ಮಿಕ್ಸ್ ಮಾಡಿರ್ತಾರೆ. ಹಾಗಾಗಿ ನಾವು ನೀಟಾಗಿ ಸಿಪ್ಪೆ ತೆಗೆದ್ಬಿಟ್ಟು ನೀಟಾಗಿ ತೊಳೆದು ತಗೋಬೇಕು. ನೋಡಿ, ನಾನು ಇದೇ ಥರ ಎಲ್ಲ ಶುಂಠಿನ ಸಿಪ್ಪೆ ತೆಗೆದು ತಗೊಳ್ತಾ ಇದ್ದೀನಿ. ಈಗ ನಾವು ತಗೊಂಡಿರೋಂತಹ ಬೆಳ್ಳುಳ್ಳಿ ಕೂಡ ಇದೇ ಥರ ಸಿಪ್ಪೆ ತೆಗೆದು ತಗೋಬೇಕು. ಫ್ರೆಂಡ್ಸ್, ನಾವು ತಿನ್ನೋ ಎಲ್ಲ ವಸ್ತುಗಳನ್ನು ಕೆಮಿಕಲ್ ಫ್ರೀ ಆಗಿರಬೇಕು ಅಂತ ಇಷ್ಟಪಡ್ತೀವಿ. ಬಟ್ ಎಲ್ಲ ಐಟಮ್ಗಳನ್ನೂ ನಾವೇ ತಯಾರು ಮಾಡ್ಕೊಳಕ್ಕಾಗಲ್ಲ, ಕೆಲವನ್ನ ನಾವು ಅಂಗಡಿಯಿಂದ ತರಲೇಬೇಕಾಗುತ್ತೆ. ಅದರಲ್ಲಿ ಈ ಥರ ಸಣ್ಣ ಪುಟ್ಟ ಟಿಪ್ಸ್ ಉಪಯೋಗಿಸಿ ಈ ಥರ ಮಾಡಿಟ್ಕೊಳೋದ್ರಿಂದ ಆರೋಗ್ಯ ಕೂಡ ತುಂಬಾ ಒಳ್ಳೆಯದು. ಈಗ ನೋಡಿ, ಬೆಳ್ಳುಳ್ಳಿನೂ ಕೂಡ ಎಲ್ಲ ಸಿಪ್ಪೆ ತೆಗೆದಾಯಿತು. ಈಗ ನಾನು ಒಂದು ಜಾರ್ ತಗೊಂಡು ಅದಕ್ಕೆ ಒಂದು ಅರ್ಧ ಶುಂಠಿ, ಅರ್ಧ ಬೆಳ್ಳುಳ್ಳಿ, ಒಂದು ಚಿಟಿಕೆ ಉಪ್ಪು ಹಾಕ್ತಾಯಿದ್ದೀನಿ. ಫ್ರೆಂಡ್ಸ್, ಬರೀ ಬೆಳ್ಳುಳ್ಳಿ ಹಾಕೋದ್ರಿಂದ ಇದು ನೀಟಾಗಿ ನುಣ್ಣಗಾಗಲ್ಲ, ಹಾಗಾಗಿ ನಾನು ಅದರ್ಧ ಅದರ್ಧ ಸೇರಿಸ್ತಾ ಇದ್ದೀನಿ. ಈಗ ಇದನ್ನು ಮಿಕ್ಸಿ ಜಾರ್ಗೆ ಹಾಕಿ ನುಣ್ಣಗೆ ರುಬ್ಕೊಂಡು ನಾನು ಒಂದು ಬಾಕ್ಸ್ಗೆ ಸೇರಿಸ್ತಾ ಇದ್ದೀನಿ. ಇದೇ ಥರ ಉಳಿದಿರೋ ಶುಂಠಿ ಬೆಳ್ಳುಳ್ಳಿನೆಲ್ಲನೂ ಕೂಡ ರುಬ್ಬಿ ಒಂದು ಬಾಕ್ಸ್ಗೆ ಸೇರಿಸ್ಕೊಳ್ತಾ ಇದ್ದೀನಿ. ಫ್ರೆಂಡ್ಸ್, ನೀವು ಈ ಥರ ಬಾಕ್ಸ್ಗೆ ಹಾಕ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡಿ ಮುಚ್ಚಳ ಹಾಕಿ ಫ್ರಿಡ್ಜಲ್ಲಿ ಇಟ್ಕೊಂಡ್ರೆ ನೀವು ಒಂದು ತಿಂಗಳವರೆಗೂ ಆರಾಮಾಗಿ ಬಳಸ್ಕೋಬೋದು, ಅಂಗಡಿಯಿಂದ ತರೋ ಅವಶ್ಯಕತೆ ಇರಲ್ಲ. ಫ್ರೆಂಡ್ಸ್, ಈ ವಿಡಿಯೋ ಎಲ್ರಿಗೂ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆದರೆ ಒಂದು ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.